ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷದಿಂದ ದೊಡ್ಡ ಗ್ರಾಮದಲ್ಲಿ ರಾಮನ ಉತ್ಸವನ ನಮ್ಮ ಊರಿನ ಏನು ಯುವ ಮುಖಂಡರುಗಳು ನೆಕ್ಸ್ಸಲ್ಲಿ ಏನು ಇವತ್ತು ಹರೀಶ್ ಇರ್ಬೋದು ಕುಮಾರ್ ಇರ್ಬೋದು ಮತ್ತು ಅವರು ಸಂಗಡಿಗಿರು ಸಹಪಾಠಿ ಟೋಟಲಾಗಿ ಊರಿನ ಎಲ್ಲ ಯುವಕರು ಮುಖಂಡರುಗಳು ಎಲ್ಲ ಸೇರಿ ಇದನ್ನು ಸುಮಾರು ಮೂವತ್ತು ವರ್ಷದಿಂದ ಇವತ್ತು ಈ ಒಂದು ರಾಜ್ಯೋತ್ಸವಕ್ಕೆ ತಪ್ಪದೇ ನಡೆಸ್ಕೊಂಡು ಮಜ್ಜಿಗೆ ಇರ್ಬೋದು ಕಾಂತವಿ ಇರ್ಬೋದು ಕೋಸಂಬರಿ ಕೊಡೋದು ಅದೇ ರೀತಿ ಟೊಮೆಟೊ ಭಾತ್ ಈ ಥರ ಕೊಡ್ತಕ್ಕಂಥ ಕಾರ್ಯನೂ ಊರಲ್ಲಿ ಈ ಒಂದು ದೇವರ ಕಾರ್ಯವನ್ನು ನಡೆಸ್ಕೊಂಡು ಈ ಒಂದು ಗ್ರಾಮದಲ್ಲಿ ದೇವರು ಶ್ರೀರಾಮ್ ಆರೋಗ್ಯ ಭಾಗ್ಯ ಶಾಂತಿ ಕೊಡಿ ಗ್ರಾಮದಲ್ಲಿರ್ತಕ್ಕಂಥವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಈ ಒಂದು ಶ್ರೀರಾಮನ ಹಬ್ಬದಲ್ಲಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಬೆಳ್ಳಿ ರಥವನ್ನು ತರಿಸಿ ಇವತ್ತು ಅದರಲ್ಲಿ ಶ್ರೀರಾಮ ದೇವರನ್ನು ಇಟ್ಟು ಇವತ್ತು ಊರಿನ ಪ್ರತಿಯೊಂದು ಬೀದಿ ಬೀದಿಯಲ್ಲಿಯೂ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ವೀರಗಾಸ ಅದಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ವೀರಗಾಜ ಕುಂತ ಮತ್ತು ಕುಂತು ಕುಂಟೋನೆಲ್ಲ ಕಳಿಸಿದ್ದಾರೆ ಹಾಗಾಗಿ ನಾನು ಮೊದಲನೇದಾಗಿ ಈ ಊರಿನ ಈ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ಶ್ರೀರಾಮರ ದೇವಸ್ಥಾನ ವ್ಯವಸ್ಥೆ ಮಾಡ್ತಕ್ಕಂಥ ಎಲ್ಲ ಯುವಕರಗೂ ಮತ್ತು ಊರಿನ ಮುಖಂಡರಲ್ಲಿ ಎಲ್ಲರಿಗೂ ನನ್ನ ವೈಯಕ್ತಿಕವಾಗಿ ನನ್ನ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಸುಖಾಂತಿ ಕೊಡಿ ಶ್ರೀರಾಮಚಂದ್ರ ಅಂತ ಹೇಳ್ತಾ ಹೇಳೋ ಪ್ರಶ್ನೆ ಮುಚ್ಚಿದು ಹನುಮನ್ ಜಯಂತಿ ಆಗ್ಬೋದು ಶ್ರೀರಾಮರ ಏನು ಹೇಯದಲೆ ಉದ್ಘಾಟನೆ ದಿನ ಆಗ್ಬೋದು ಈ ಗ್ರಾಮದಲ್ಲಿ ಒಂದು ವಿಶೇಷ ಇದೆ ಯಾವುದೇ ಆಗಲಿ ಏನೇ ದೇವಾರಿಗಳಾದರೆ ಎಲ್ಲ ಒಗ್ಗಟ್ಟದಿಂದ ಕೆಲಸವನ್ನು ಊರಲ್ಲಿ ಮಾಡ್ತಕ್ಕಂಥದ್ದು ಇವರು ಒಂದು ಯುವಕರಲ್ಲಿ ಆ ಒಂದು ಬುದ್ಧಿ ದೇವರು ಭಗವಂತ ಕೊಟ್ಟಿದ್ದಾನೆ ಈ ಊರಲ್ಲಿ ಪ್ರತಿಯೊಬ್ಬರೂ ಹುಡುಗರು ಯುವಕರು ಮಿತ್ರರು ಪ್ರತಿ ಹಬ್ಬನೂ ಭಾರಿ ಅವರ ಮನೆಯಲ್ಲಿ ಮಾಡ್ತಕ್ಕಂಥ ಹಬ್ಬದ ಥರ ವಿಶೇಷವಾದಂಥ ಹಬ್ಬವನ್ನು ಇವರು ಮಾಡ್ತಕ್ಕಂಥದ್ದು ಎಲ್ಲ ಕಾರ್ಯಕ್ರಮಗಳನ್ನು ಅದಕ್ಕಾಗಿ ಇವ್ ಗ್ರಾಮದಲ್ಲಿ ದೇವರು ಭಗವಂತ ಒಳ್ಳೇದು ಮಾಡಿದ್ದಾನೆ ಎಲ್ಲರೂ ಚೆನ್ನಾಗಿದ್ದಾರೆ ಗ್ರಾಮದಲ್ಲಿ ಇವತ್ತೆಲ್ಲ ಬೇರೆ ಬೇರೆ ಅವ್ರವ್ರ ಬಿಸ್ನೆಸ್ ಇರ್ಬೋದು ರೈತರು ಇರ್ಬೋದು ಲಾರಿಗಳಿಟ್ಟಿರೋರು ಇರ್ಬೋದು ತರಕಾರಿಗಳು ಇರ್ಬೋದು ಮಾಲ್ಗಳಿಗೆ ಹಾಕ್ತಕ್ಕಂಥದ್ದು ಇರ್ಬೋದು ಇನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯವಹಾರಗಳು ಇವತ್ತು ವಿದ್ಯಾವಂತ ಹುಡುಗರು ನಮ್ಮೂರಲ್ಲಿ ಹೆಣ್ಮಕ್ಳಾಗ್ಬೋದು ಗಂಡು ಮಕ್ಕಳು ಎಲ್ಲರೂ ಅಷ್ಟು ಇವತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ಲ ವಿದ್ಯಾವಂತರು ಬುದ್ಧಿವಂತರಾಗಿದ್ದಾರೆ ಅವರು ಇವತ್ತು ಯಾವುದೇ ಜೀವನವನ್ನು ನಡೆಸ್ಕೊಂಡು ಇವತ್ತು ಡ್ರಾಮ ಇವತ್ತು ಸು ಸುಖವಾಗಿ ಸುಭಿಕ್ಷಾಗಿ ಇವತ್ತು ಡ್ರಾಮ ಇವತ್ತು ಚೆನ್ನಾಗಿತ್ತು